ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಶನಿದೇವರು 7ನೇ ಭಾವದಲ್ಲಿ ಏನಾದ್ರು ಕೂತಿದ್ರೆ ಅಥವಾ 7ನೇ ಭಾವದ ಕಸ್ಪಲ್ ಸಬ್ಲಾಡಾಗಿ ಏನಾದ್ರು ಬಂದಿದ್ದರೆ ಈ ರೀತಿ ಪರಿಹಾರ ಮಾಡಿ. ಈ ರೀತಿ ಪರಿಹಾರ ಮಾಡೋದ್ರಿಂದ ನಿಮ್ಮ ಮ್ಯಾರೇಜ್ ಲೈಫ್ ಆಗಿರ್ಬೋದು ಅಥವಾ ಬಿಸ್ನೆಸ್ ಆಗಿರ್ಬೋದು, ಈ ವಿಚಾರಗಳಲ್ಲಿ ಪಾಸಿಟಿವ್ನೆಸ್ ಅನ್ನೋದನ್ನು ಬರುತ್ತೆ. ಆ 7ನೇ ಭಾವದಲ್ಲಿ ತುಂಬ ಕಾರಣಗಳು ಬರುತ್ತೆ. ಇವಾಗ ನಿಮಗೆ ಪಬ್ಲಿಕ್ ಅವ್ರು ಬರ್ತಾಯಿಲ್ಲ, ನನಗೆ ಕಸ್ಟಮರ್ಸ್ಗಳು ಬರ್ತಿಲ್ಲ, ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ ಕಸ್ಟಮರ್ಸ್ ಬರ್ತಿಲ್ಲ, ಅಥವಾ ಹೆಂಡತಿ ಜೊತೆಗೆ ನಮ್ಗೆ ಸಂಬಂಧ ಚೆನ್ನಾಗಿಲ್ಲ, ಶನಿದೇವರು 7ನೇ ಭಾವದಲ್ಲಿದ್ದಾರೆ ಅಥವಾ 7ನೇ ಭಾವದ ಕಸ್ಪಲ್ ಸಬ್ಲಾಡಾಗಿ ಬಂದಿದ್ದಾರೆ KP Astrology ಪ್ರಕಾರ ಅಂತ ಏನಾದ್ರು ಇದ್ದರೆ ನೀವೇನು ಮಾಡಿ ಅಂತಂದರೆ, ಒಂದು ಮಡಕೆ ತಗೊಳ್ಳಿ, ಒಂದು ಸಣ್ಣ ಮಡಕೆ ತಗೊಳ್ಳಿ. ಆ ಮಡಕೆ ಒಳಗೆ ಜೇನುತುಪ್ಪವನ್ನು ತುಂಬಬೇಕಾಗತ್ತೆ. ಅದನ್ನು ತಗೊಂಡೋಗಿ ನೀವು ಒಂದು ನಿರ್ಜನ ಪ್ರದೇಶದಲ್ಲಿ ಇಟ್ಟು ಬರಬೇಕು. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಇದ್ರೂ, ಅಂದರೆ ಮ್ಯಾರೇಜ್ ವಿಚಾರವಾಗಿ, ಬಿಸ್ನೆಸ್ ವಿಚಾರವಾಗಿ, ನಿಮ್ಮ ಪಾರ್ಟ್ನರ್ಶಿಪ್ ಆಗಿರ್ಬೋದು ಅಥವಾ ಪಬ್ಲಿಕ್ಕಿಂದ ಯಾವುದೇ ಥರದ್ದು ಗೇನ್ ನಮಗೆ ಆಗ್ತಾಯಿಲ್ಲ ಅಂತ ಆಗಿರ್ಬೋದು, ಈ ವಿಚಾರಗಳು ಏನೇ ಸಮಸ್ಯೆ ಇದ್ದರೂ ಅದೆಲ್ಲದೂ ಬಗೆಹರುತ್ತೆ. 7ನೇ ಭಾವಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಬಗೆಹರಿಯುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಈ ಪರಿಹಾರ ನೀವು ಮಾಡಿದ್ಮೇಲೆ ನಿಮಗೆ ಯಾವ ರೀತಿ ಬದಲಾವಣೆ ಆಯಿತು ಅನ್ನೋ ನಿಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.